ಕೆನಡಿಯನ್ ಆರ್ಮ್ಡ್ ಫೋರ್ಸಸ್ ಸೇರಿಕೊಂಡೆ. ಆರ್ಮಿ, ಏರ್ಫೋರ್ಸು, ನೇವಿ ಮೂರು ಕೆಲಸ ಮಾಡಿದೆ. ಅದಕ್ಕೆ ನಾವು ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ಬದುಕೊಳ್ತೀವಿ, ಎಲ್ಲಿ ಬೇಕಾದರೂ ಆಗಲಿ, ಎಂಥ ಕಡೆ ಬೇಕಾದ್ರೂ ಕಳಿಸ್ಲಿ, ಬದುಕು ಬರ್ತೀನಿ. ನನಗೆ ದುಡ್ಡೇ ಬೇಡ. ಬೀದಿ ಮಕ್ಕಳು ಬೆಳೆದೋದ್ರು ಕೋಣೆ ಮಕ್ಕಳು ಕೊಡ್ತೋದ್ರು ಅಂತ ಗಾದೆ ಇದೆಯಲ್ಲ, ಆ ಥರ ಬೀದಿ ಮಕ್ಕಳಾಗಿ ಬೆಳೆದಾಗ ತಂದೆ ತಾಯಿಯಿಂದ ಏನು ಕಲಿಯೋಕ್ಕಾಗಲ್ಲೋ ಅದನ್ನು ನಾವು ಬೀದಿಯಿಂದ ಕಲಿತೀವಿ. ನಮ್ಮ ಹತ್ರ ಹಣ ಎಷ್ಟಿದೆ ಅನ್ನೋದಲ್ಲ, ಕ್ವಾಲಿಟಿ ಆಫ್ ಲೈಫ್ ಅದು ಇಂಪಾರ್ಟೆಂಟು. ನಿಮ್ಮ ನಗುವಿನ ಹಿಂದೆ ನನ್ನ ಪ್ರಯತ್ನ ಇದ್ದರೆ ಅದಕ್ಕಿಂತ ಪುಣ್ಯದ ಕೆಲಸ ಯಾವುದು? ಆದರೆ ನಿಮ್ಮ ಅಳುವಿನ ಹಿಂದೆ ನಾನಿರಬಾರ್ದು. ಸೊ ಹಾಗಾಗಿ ಈ ಥರ ಜೀವನ ನನಗೆ ನಡೀತು. ಮತ್ತು ನನ್ನಲ್ಲಿ ವರ್ಕ್ ವೀಸಾ ಮುಗೀತು. ಯಾಕಂದರೆ ವರ್ಕ್ ವೀಸಾ ಕೊಡ್ತಾರೆ ಎರಡು ಓದಿದ್ಮೇಲೆ, ಮತ್ತು ಆ ವರ್ಕೆಲ್ಲ ಇಂಟರ್ನ್ಶಿಪ್ ಎಲ್ಲ ಮಾಡಿದ್ಮೇಲೆ ನನಗೆ ಬೆಂಗಳೂರು ಕಡೆ ತುಂಬ ಮನಸ್ಸೆಳೀತಾ ಇತ್ತು. ಮತ್ತು ನಮ್ಮ ಕಂಪನಿ ನನಗೆ ಸ್ಪಾನ್ಸರ್ಶಿಪ್ ಲೆಟರ್ ಕೊಡ್ತು, ಇಮಿಗ್ರೇಷನ್ ತೊಗೊಂಡೋಗು, ನನಗೆ ಮತ್ತೆ ರಿನ್ಯೂ ಮಾಡ್ತಾರೆ, ಆಮೇಲೆ PR permanent ರೆಸಿಡೆನ್ಸಿಗೆ ಅಪ್ಲೈ ಮಾಡು ಅಂತ. ನನಗೆ ಯಾಕೋ ಮನಸ್ಸು ಒಪ್ಪಲಿಲ್ಲ. ನಾನು ಭಾರತಕ್ಕೆ ಬಂದುಬಿಟ್ಟೆ, ಬೇಡ ನಾನು ಇಲ್ಲಿರಲ್ಲ, ನಾನು ಹೋಗ್ತೀನಿ ನಮ್ಮೂರಿಗೆ ಅಂತ ಬಂದ್ಬಿಟ್ಟೆ. ಯಾಕಂದರೆ ತಂದೆ ತಾಯಿ, ನನ್ನ ಸ್ನೇಹಿತರು ಎಲ್ಲ ನಂದು ಎಲ್ಲ ಇಲ್ಲಿದೆ ಅಲ್ವಾ.
ಅಷ್ಟೊತ್ತು ಮದುವೆ ಆಗಿರಲಿಲ್ಲ.
ಇಲ್ಲ. ಆಮೇಲೆ ನಮಗೆ ಹೆಣ್ಮಕ್ಳ ಕಡೆ ಮನಸ್ಸು ಹೋಗೋಕ್ಕಾಗ್ತದೆ, ಯಾಕಂದ್ರೆ ನಮ್ಗೆ ದೊಡ್ಡ ದೊಡ್ಡ ಜವಾಬ್ದಾರಿಗಳಿತ್ತಲ್ಲ. ಮತ್ತು ಅಪ್ಪ ನನ್ನ ಅಲ್ಲಿ ಹೋಗೋಕೆ ಮುಂಚೆ ನನ್ನ ಹತ್ರ ಭಾಷೆ ತೊಗೊಂಬಿಟ್ರು, ನಮ್ಮದು ದೊಡ್ಡ ಕುಟುಂಬ ಅಪ್ಪ, ನೋಡು ನೀನೇನಾದರೂ ಮದುವೆ ಮಾಡ್ಕೊಂಬಿಟ್ರೆ ಬಿಳಿಯರ್ನಾಗಲಿ ಬೇರೆ ಯಾರನ್ನಾಗಲಿ ನನ್ನ ನಿನ್ನ ತಮ್ಮಂದಿರಿಬ್ರು ಇದ್ದಾರೆ, ಅವ್ರು ಯಾರು ಹೆಣ್ಣು ಕೊಡಲ್ಲ ಆಯಿತಾ, ಹಾಗಾಗಿ ನೀನು ಮದುವೆ ಆಗಬಾರ್ದು, ನೀನು ನಾವು ಬಂದು ಇಲ್ಲಿ ಬಂದು ನಾವು ಹೇಳಿದ ಹುಡುಗಿನ ಆಗಬೇಕು ಅಂತ ಹೇಳಿದ್ರೆ ನಾನು ಮಾತು ಕೊಟ್ಟಿದ್ದೆ. ಆ ಮಾತು ಉಳಿಸ್ಕೊಂಡೆ ನಾನು ಆಯಿತಾ. ಸಾಕಷ್ಟು ಇದ್ದರು ನನಗೆ ಭಾಳ ಪ್ರೀತಿ ಮಾಡೋಂಥ ಹೆಣ್ಮಕ್ಳು ನನ್ನ ಜೊತೆ ಓದ್ತಾ ಇರೋರು, ಮತ್ತು ಬಳಗದಲ್ಲೆಲ್ಲ ಇದ್ದರು. ನಾವೇನು ಒಂದಿನ ಅವ್ರ ಹತ್ರ ಹೋಗಿ ಕೂತ್ಕೊಂಡಿರೋದು ಮತ್ತು ಇನ್ನು ಅದು ಇದೇನು ಇಲ್ಲ, ಹೋಗೋದು, ಊಟ ಮಾಡೋದು, ಮಾತಾಡೋದು ಅದು ಅಷ್ಟೇ. ಯಾಕಂದರೆ ಒಂದು ಹೆಣ್ಮಗಳು, ಒಂದು ಹೆಂಗಸತ್ರ ನಾವು ತುಂಬ ಕ್ಲೋಸ್ ಆಗಿ ಮೂವ್ ಮಾಡಿ ಅವಳಿಗೆ ಆಸೆ ಇಟ್ಕೊಂಡಾಗ ಅವಳಿಗೆ ನೋವು ಕೊಡೋದೇನಕ್ಕೆ?
ಹೌದು ಹೌದಪ್ಪ, ಹೌದೌದು,
ಅದರಿಂದ ನಾವು ಮುಂಚೆನೇ ದೂರ ದೂರ ಇರೋದು ಒಳ್ಳೇದಲ್ವಾ. ಸೊ ಹಾಗಾಗಿ ನನ್ನ, ಯಾಕಂದ್ರೆ ನಂದು ಗುರಿ ಬೇರೆ ಇತ್ತು ರೀ, ಇದೆಲ್ಲ ಗುರಿ ಅಲ್ಲ, ನನಗೆ ಗುರಿ ಇದ್ದಿದ್ದು.
ಕರೆಕ್ಟ್, ಗೊತ್ತಾಯಿತು.
ಆಮೇಲೆ ಬಂದೆ, ನನಗೆ ಒಳ್ಳೆ ಹಣ ಸಿಕ್ತು, ಎಲ್ಲ ಆಯಿತು, ಬಂದೆ ಇಲ್ಲಿ. ಆಮೇಲೆ ಅಪ್ಪ ಅಮ್ಮಗೆ ಇರೋಕ್ಕೆ ಒಂದು ಒಳ್ಳೆ ಮನೆ ಕಟ್ಸ್ಕೊಟ್ಟೆ, ಕಾರು ತೊಗೊಂಡೆ. ಆಮೇಲೆ ಅದೇ ಬಂದೆ. ಯಾಕಂದ್ರೆ ಅಲ್ಲಿಂದ ಸೀದಾ ಇಲ್ಲಿಗೆ ಬರ್ತೀವಲ್ಲ, ಅಲ್ಲಿ ರಾತ್ರಿ ಇರುತ್ತೆ, ಅಲ್ಲಿ ಹಗಲಿರುತ್ತೆ, ನಮಗೆ ಜೆಟ್ ಲ್ಯಾಗ್ ಆಗಿಬಿಡುತ್ತೆ, ನಿದ್ರೆ ಅದು ಇದು ಎಲ್ಲ. ಮಧ್ಯದಲ್ಲಿ ಉಳಿಲಿಕ್ಕೆ ಆಗಲಿಲ್ಲ, ಯಾಕಂದ್ರೆ ನನ್ನ ಹತ್ರ ಹಣ ಇಲ್ಲ ಮಧ್ಯ ಎಲ್ಲ ಉಳಿದು ಖರ್ಚು ಮಾಡೋಕ್ಕೆ. ಸರಿ ಬಂದು ಬೆಳಗ್ಗೆ ಏನು ಮಾಡಿ ಕಾಫಿ ಕುಡಿಯೋಕ್ಕೆ ಹಾಲಿಡೇ ಇನ್ ಅಂತ ಇತ್ತು ಹೋಟೆಲು ಇಲ್ಲಿ ಗಾಲ್ಫ್ ಕೋರ್ಸ್ ಪಕ್ಕ.
ಹೌದು ಹೌದು
ಕಾಫಿ ಕುಡಿಯೋಕೆ ಹೋದೆ ಅಲ್ಲಿಗೆ. ಅಲ್ಲಿ ಕಾಫಿ ಕುಡಿತಾ ಇದ್ದೆ. ಮತ್ತು ಒಂದು ಜನರಲ್ ಮ್ಯಾನೇಜರು ಒಬ್ಬರು ಬಂದರು. ಬಂದು ಅವರು ಎಲ್ಲ ಹುಡುಗರೆಲ್ಲ ಸ್ವಲ್ಪ ಅಟೆನ್ಷನ್ ಆಗ್ಬಿಟ್ರು. ನಾನು ಹೇಳಿದೆ, ಯಾರಪ್ಪ ಇವರು? GM sir ಅಂದರು. ಆಮೇಲೆ ನಾನು ಎದ್ದೆ, ಅವ್ರ ಹೆಸರೇನು ಅಂತ ಹೇಳಿದ್ರೆ, ಅವ್ರ ಹೆಸರು ಹಿಡ್ಕೊಂಡೆ. ಅವರು ಬಂದರು. ಯಾಕಂದ್ರೆ ನಾನು ಗೆಸ್ಟ್ ಅಲ್ವಾ, ಬರಲೇಬೇಕು, ಅವ್ರು GM ಆದರೆ ಏನಂತಲ್ವಾ. ಬಂದರು, ಕೂತ್ಕೊಳ್ಳಿ ಅಂತ ಕೂತ್ಕೊಂಡು ಹಿಂಗೆ ಮಾತಾಡಿದೆ. ಹಿಂಗೆ ಆಯಿತು, ಹಿಂಗೆ ಮಾಡಿದ್ದೀನಿ, ಹೌದೌದು ಟಿವಿಲಿ ನೋಡಿದ್ದೀನಿ ನಿಮ್ಮನ್ನು ಅಂತಂದ್ರು. ಹೌದು ಸರಿ, ಈ ಥರ ಬಂದಿದ್ದೀನಿ ಏನು, ಸರಿ ಅಷ್ಟೆಲ್ಲ ಮಾಡಿದ್ರೆ ಒಳ್ಳೇದು, ಮೆಕ್ಡಾನ್ಸಲ್ಲಿ ಮಾಡಿದ್ರ ಇದು ಹಾಲಿಡೇ ಇನ್ ಕಂಪೇರ್ ಮಾಡಿದ್ರೆ ಕೆನಡಿಯನ್ ಪೆಸಿಫಿಕ್ ಹೋಟೆಲ್ಸು ಸುಪೀರಿಯರು, ತುಂಬ ಹೈ ಲೆವೆಲ್ ಅದು. ನಾನು ಅಲ್ಲಿ CP ಹೋಟೆಲಲ್ಲಿ ಮಾಡಿದ್ದೀನಿ ಅಂತ ತಕ್ಷಣ ಅವ್ರಿಗೆ ಕಣ್ಣುಗಳು ಉಬ್ಬುಗಳಿರೋದು. ಆಮೇಲೆ ಹಾಗೆ ಅಂತ ಸರಿ ಅವ್ರು ಹೇಳಿದ್ರು, ಏನು ಮಾಡಬೇಕು ಅಂತೀರಾ ಇಲ್ಲಿ? ನಾನು ಇವಾಗ ಬಂದಿದ್ದೀನಿ, ಮತ್ತು ನಾನು ಇಂಡಸ್ಟ್ರಿನಲ್ಲಿ ಕಂಟಿನ್ಯೂ ಮಾಡಬೇಕು ಅಂತಿದ್ದೀನಿ, ಇನ್ನೂ ನಾನು ಯಾವುದು ಯೋಚನೆ ಮಾಡಿಲ್ಲ. ಹಾಗಾದರೆ ಏನಕ್ಕೆ ನಮ್ಮಲ್ಲೇ ನಮ್ಮ ಕಂಪ್ನಿಗೆ ಯಾಕೆ ಕೆಲಸ ಮಾಡಬಾರ್ದು ಅಂದ್ಬಿಟ್ರು. ರೆಸ್ಯೂಮಿ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಆಮೇಲೆ ಪರವಾಗಿಲ್ಲ ಸರಿ ನಾಳೆ ಬನ್ನಿ 9 ಗಂಟೆ ರಿಪೋರ್ಟ್ ಮಾಡ್ಕೊಳ್ಳಿ ಅಂದ್ಬಿಟ್ರು. 9 ಗಂಟೆಗೆ ಹೋದೆ, ರಿಪೋರ್ಟ್ ಮಾಡ್ಕೊಂಡೆ ಜಾಬ್ಗೆ. <laughs> ಸೊ ಈ ಥರ ನೋಡಿ, ನಮಗೆ ಮಾತಾಡೋಕ್ಕೆ ಬಂದು ಮತ್ತು ನಾಲೆಡ್ಜ್ ಇದ್ದರೆ ನಾವು ರೆಸ್ಯೂಮೇ ಕೊಡಬೇಕು ಅನ್ನೋ ಅವಶ್ಯಕತೆ ಇಲ್ಲ ಅಲ್ವಾ?
ಮಾತು ಮತ್ತು ಪ್ರತಿಭೆ, ಹೌದು
ಸೊ ಹೀಗೆ ಮಾಡಿ ಅಲ್ಲಿ ಮಾಡಿದೆ. ಮತ್ತು ಅವ್ರು ಅಲ್ಲಿ ಆಸ್ಟ್ರೇಲಿಯಾ ಕಳಿಸಿದ್ರು, ಅಲ್ಲಿ ಒಂದು ವರ್ಷ ಪ್ರಾಜೆಕ್ಟ್ ಮಾಡಿದೆ. ಮತ್ತು ವಾಪಸ್ ಬಂದೆ. ವಾಪಸ್ ಬಂದು ಅದೇ ಅವರು ಜೀವರಾಜ್ ಆಳ್ವ ಅವ್ರದ್ದು ಲಾಮ್ಯಾಕ್ಸ್ ಅಂತ ಇತ್ತು, ಅಲ್ಲಿ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್, ಲಾಮ್ಯಾಕ್ಸ್ ಅಲ್ಲ ಸಾರಿ, ಆಸ್ಟ್ರೇಲಿಯಾ ಲಾಮ್ಯಾಕ್ಸ್ ಮಾಡಿದ್ದು. ಇಲ್ಲಿ ಜೀವರಾಜ್ ಅವ್ರದ್ದು ಎಥನಿಕ್ ಕ್ರೂಸಿನ್ ಪ್ರೈವೇಟ್ ಲಿಮಿಟೆಡ್ ಅಂತ ಇತ್ತು ಚರ್ಚ್ ಸ್ಟ್ರೀಟಲ್ಲಿ, ಅಲ್ಲಿ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಆಗಿ ಸೇರಿಕೊಂಡೆ. ಅಲ್ಲಿ ಕಾರಣಾಂತರಗಳಿಂದ, ಯಾಕಂದರೆ ಅದು ಮ್ಯಾನೇಜ್ಮೆಂಟ್ನಲ್ಲಿ ಬಿಸ್ನೆಸ್ಸಲ್ಲಿ ನಾವು ರಾಜಕೀಯ ತರೋಕ್ಕಾಗಲ್ಲ.
ಹೌದು,
ಸೊ ಹಾಗಾಗಿ ನನಗೆ ಸರಿ ಬರಲಿಲ್ಲ. ಅಲ್ಲಿ ಬಿಟ್ಟು ನಾನು ಗ್ರೂಪ್ ಫಾರ್ ಸೆಕ್ಯೂರಿಟಾಸಲ್ಲಿ ಪಾಂಡಿಚೇರಿನಲ್ಲಿ ಸೇರಿಕೊಂಡೆ. ಪಾಂಡಿಚೇರಿ ತಮಿಳ್ನಾಡು ಆಪ್ರೇಷನ್ಸ್ ನೋಡ್ಕೊಳ್ತಾ ಇದ್ದೆ. ಆಮೇಲೆ ನನಗೆ ಅಷ್ಟೊತ್ತಿಗೆ ಭಾರತ ದೇಶ ಸ್ವಲ್ಪ ಸಾಕು ಸಾಕು ಅನ್ನಿಸ್ತಾ ಇತ್ತು. ಯಾಕಂದರೆ ತುಂಬ ಅನ್ಆರ್ಗನೈಸ್ಡು, ಜನ ತುಂಬ ಮನಸ್ಸು ನೋಯ್ಸೋಕ್ಕೂ ಶುರು ಮಾಡಿಬಿಟ್ರು ನನಗೆ.
ಹೌದು, ಅಶಿಸ್ತು.
ಆಮೇಲೆ ಬೇಸತ್ಕೊಂಡೆ. ಆಮೇಲೆ ಅಷ್ಟೊಂದು ಮದುವೆನೂ ಆಗಿದೆ. ಆಮೇಲೆ ನನ್ನ ಹೆಂಡ್ತಿಗೆ ಹೋಗೋಣ ಅಂದರೆ ಬೇಡ ಬೇಡ ನಾನು ಬರಲ್ಲ ಇಲ್ಲೇ ಇರ್ತೀನಿ ಅಂತಿದ್ಲು. ನಾನು ಎತ್ಕೊಂಡು ಆಯ್ತಮ್ಮ ಇಲ್ಲೇರು ನಾನು ಹೋಗ್ತೀನಿ ಅಂತ ಹೇಳಿದ್ರೆ, ಯಾವಾಗ ಹೌದಾ ಅಂದ್ಕೊಂಡು ಆಕೆನೂ ಒಪ್ಕೊಂಡ್ರು ಬರೋಕ್ಕೆ. ಸರಿ ಅಪ್ಲೈ ಮಾಡಿದ್ವಿ ಇಮಿಗ್ರೇಷನ್ಗೆ. ಬೇರೆಯವ್ರಿಗೆಲ್ಲ 2.5ರಿಂದ 3 ವರ್ಷ ಆಗ್ತಿತ್ತು ಅವಾಗ, 97ನೇ ಇಸ್ವಿನಲ್ಲಿ. ನಮಗೆ 3 ತಿಂಗಳಿಗೆ ಸಿಕ್ಬಿಡ್ತು ವೀಸಾ. ಮೆಡಿಕಲ್ ಕೇಳಿಲ್ಲ, ದುಡ್ಡು ಎಷ್ಟಿದೆಯಾ ಅಂತೆಲ್ಲ ಕೇಳಿಲ್ಲ, ಏನೂ ಇಲ್ಲ. ಅಪ್ಲೈ ಮಾಡಿದ್ವಿ, ಫೈಲ್ ನಂಬರ್ ಬಂತು. ಅದಾದಮೇಲೆ ಮೆಡಿಕಲ್ಸ್ ಬಂತು. ಮೆಡಿಕಲ್ಸ್ ಕೇಳಿಲ್ಲ ಅಂತಂದರೆ ಇದು ಏನಪ್ಪ, ಅದು ಸಹ ತುಂಬ ದೊಡ್ಡ ಪ್ರಾಸೆಸ್ಸು ಆಯಿತಾ. ಮಾಡಿದ್ವಿ, ಮೆಡಿಕಲ್ಲ ಕ್ಲಿಯರೆನ್ಸ್ ಆಗೋಯ್ತು, ರಪ್ಪ ಅಂತ ವೀಸಾ ಬಂದ್ಬಿಡ್ತು. ಫೈನಾನ್ಸ್ ಕೇಳಿಲ್ಲ, ಇಂಟರ್ವ್ಯೂ ಕರೆದಿಲ್ಲ, ಕ್ಷಮಿಸಿ not medicals ಆಯಿತು. ಫೈನಾನ್ಸ್ ಎಲ್ಲ ಏನು ಕೇಳಿಲ್ಲ, ಎಷ್ಟು ದುಡ್ಡು ತರ್ತೀಯಾ, ಯಾಕಂದರೆ ಒಬ್ಬ ವ್ಯಕ್ತಿಗೆ $9,000 ತೊಗೊಂಡೋಗ್ಬೇಕು, ಕೇಳಿಲ್ಲ ಅದೆಲ್ಲ ಅವರು. ನೋಡು, ಮೆಡಿಕಲ್ ಕ್ಲಿಯರ್ ಆಗಿದ ತಕ್ಷಣ ಇಂಟರ್ವ್ಯೂ ಕರೀತಾರೆ ನಾರ್ಮಲಾಗಿ, ಇಂಟರ್ವ್ಯೂ ಕರೆದಿಲ್ಲ, ರಪ್ಪ ಅಂತ ವೀಸಾ ಬಂದ್ಬಿಡ್ತು. ಆಮೇಲೆ ಹೋದ್ವಿ, ಅಲ್ಲಿ ಹೋಗಿ ಅಲ್ಲಿ ಇದೇ ಕಂಪ್ನಿನಲ್ಲಿ ಸೇರಿಕೊಂಡೆ ಕ್ಲೈಂಟ್ ಸರ್ವಿಸ್ ಮ್ಯಾನೇಜರಾಗಿ. ಅಲ್ಲಿ ಕೆನಡಾ ಏರ್ಪೋರ್ಟ್ಸ್ಗಳೆಲ್ಲ ನೋಡ್ಕೊಂಡ್ವಿ. ಆಮೇಲೆ ನಾರ್ದರ್ನ್ ಟೆಲಿಕಾಮ್ ಅಂತ ಒಂದು ಕಂಪ್ನಿ, ಅಲ್ಲಿ ಸೇರಿಕೊಂಡೆ. ಹಿಂಗೆ ದುಡಿದೆ. ಆಮೇಲೆ ಆ ಕಂಪ್ನಿ ಬಂದು ಮೆಕ್ಸಿಕೋಗೆ ಹೊರಟೋಯ್ತು. ಮೆಕ್ಸಿಕೋಗೆ ಹೋದ್ಮೇಲೆ ನಾನು Canadian forces, Canadian arm forces ಸೇರಿಕೊಂಡೆ. Army, air force, navy ಮೂರು ಕೆಲಸ ಮಾಡಿದೆ.
ಎಷ್ಟು ವರ್ಷ ಕೆಲಸ ಮಾಡಿ
12 ವರ್ಷ ಮಾಡಿದ್ದೀನಿ ಅದರಲ್ಲಿ.
ಎಲ್ಲ ಪ್ರಾಪರ್ ಟ್ರೈನಿಂಗ್ ಎಲ್ಲ ತಗೊಂಡು?
ಸರಿಯಾದ ಟ್ರೈನಿಂಗ್ ಇದೆ ಎಲ್ಲ.
ಹಾಂ,
ಆಮೇಲೆ ನನಗೆ
ಅಂದರೆ ಕೆನಡಿಯನ್ ಆರ್ಮಿಯಲ್ಲಿ ಅಷ್ಟು ವರ್ಷ?
ಮೂರು ಆರ್ಮಿ, ಏರ್ಫೋರ್ಸ್, ನೇವಿ ಮೂರು ಸೇರ್ಕೊಂಡು ಮೂರು.
ಹಾಂ
ಯಾಕಂದರೆ ನಂದು ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಪ್ರತಿಭೆ ಅಲ್ವಾ.
ಹಾಂ,
ಮತ್ತು 7 ಭಾಷೆ ಮಾತಾಡ್ತೀನಿ. ಮತ್ತು ಜನಗಳ ಹತ್ರ ನಾನು ಯಾರೇ ಆಗಿರಲಿ ಅವ್ರ ಹತ್ರ ನಾನು ಮಾತಾಡೋಕ್ಕೆ ಏನು ಸಂಕೋಚ ಇಲ್ಲ, ಮಾತಾಡ್ತೀನಿ. ಸೊ ಹಿಂಗಾಗಿ ಅದೆಲ್ಲ ನೋಡ್ಬಿಟ್ಟು ಅವರು ಬಾ ನೀನು 3 ಕಡೆಗೂ ಸರ್ವಿಸ್ ಮಾಡು ಅಂತ ನನಗೆ 3 ಕಡೆನೂ ಇಲ್ಲಿ ಅಲ್ಲಿ ಟ್ರಾನ್ಸ್ಫರ್ಗಳು ಮಾಡ್ತಾಯಿದ್ರು. ಬಟ್ ಅದೇ ನಾನು ಕೊನೆಯಲ್ಲಿ ನೇವಿನಲ್ಲಿದ್ದೆ. ಆಮೇಲೆ 50 ವರ್ಷ ಆಗ್ತಾಯಿದ್ದೆ, ನನಗೆ ಸಾಕು, ಇನ್ನು ಎಷ್ಟಂತ ಹಣ ಮಾಡೋದು. ನಮ್ಮ ತಾತ ಹೇಳ್ತಿದ್ರು, 50 ವರ್ಷ ಹುಟ್ಟಿದಾಗಿಂದ 25 ವರ್ಷದ ತನಕ ನಾವು ಕಲೀಲಿಕ್ಕೆ ನಮ್ಮ ಸಮಯನ ಮೀಸಲಾಗಿಡ್ತೀವಿ. ಅಲ್ಲಿ ಫಸ್ಟು ಹೊಟ್ಟೆ ಮೇಲೆ ಬರೋದು, ಮಲಗಿರ್ತೀವಿ ಹಿಂಗೆ ಹೊಟ್ಟೆ ತಗೊಂಡು, ಅಲ್ಲಿಂದ ಹಿಡ್ಕೊಂಡು ಕಲಿ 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 ಕಲಿನೇ ಆಗುತ್ತೆ ಅಲ್ವಾ. ಕಾಲೇಜ್ಗೆ ಹೋದರೆ ಸ್ಕೂಲ್ಗೆ ಹೋದರೆ ಹೋಮ್ವರ್ಕ್ ಕೊಡ್ತಾರೆ, ಮಗ್ಗಿ ಕಟ್ ಮಾಡಿಲ್ಲ ಅಂದರೆ ಗೆಣ್ಣು ಹೊಡಿತಿದ್ರು. ನಾನು ಮಗ್ಗಿ ಕಟ್ ಮಾಡಿಲ್ಲ ಅಂದ್ಬಿಟ್ಟು ಒಂದು ಹುಡುಗಿ ಇದ್ರು, ಚೆನ್ನಾಗಿ ಕಟ್ ಮಾಡಿಸ್ಬಿಡೋರು. ನಾವು ಒಂದಷ್ಟು ಹುಡುಗರು ಮಗ್ಗಿ ಎಲ್ಲ ಕಟ್ ಮಾಡ್ತಿರಲಿಲ್ಲ ಸರಿಯಾಗಿ. 9, 10, 11ಕ್ಕೆ ಬಂದು 12ಕ್ಕೆ ನಿಂತ್ಕೊಂಡ್ಬಿಡ್ತಿದ್ವಿ. ಆ ಹುಡುಗಿ ಕಾಲು ಕೆಳಗಡೆ ನುಗ್ಸೋರು ನಮ್ಮನ್ನ ಸ್ಕೂಲಲ್ಲಿ. ಆ ಹುಡುಗಿ ಕಾಲಿಕೊಂಡು ನಿಂತ್ಕೊಂಡು ನಾವೆಲ್ಲ ನಿಂತ್ಕೊಂಡು ಬಂದ್ಬಿಡ್ತಿದ್ವಿ. ಸೊ ನನಗೇನು ಅವಮಾನ ಇಲ್ಲಪ್ಪ, ಅದು ಅವಾಗಿದ್ದ ಪದ್ಧತಿ. ಇವಾಗ ಏನಾರ ಮಾಡಿ ನೋಡೋಣ, ಅಯ್ಯೋ ಟೀಚರ್ ಸಸ್ಪೆಂಡ್ ಅಷ್ಟೇ. ಸೊ ಆ ಥರ ನಾವು ಕಚ್ಚಾ ಕಚ್ಚಾ ಜೀವಿಗಳು, ನಾವು ಕಚ್ಚಾ ಇದರಲ್ಲಿ ಬಂದಿದ್ದೀವಿ. ಅದಕ್ಕೆ ನಾವು ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ಬದುಕೊಳ್ತೀವಿ, ಎಲ್ಲಿ ಬೇಕಾದರೂ ಆಗಲಿ, ಎಂಥ ಕಡೆ ಬೇಕಾದ್ರೂ ಕಳಿಸ್ಲಿ, ಬದುಕು ಬರ್ತೀನಿ. ನನ್ನ ದುಡ್ಡೇ ಬೇಡ, ಹೋಗಿ ಡ್ರಾಪ್ ಮಾಡಲಿ, ಬದುಕು ಬರ್ತೀನಿ. ಆ ಯುಕ್ತಿ ಯಾವಾಗ ಬರುತ್ತೆ ನಮಗೆ? ಈ ಥರ ಬೀದಿ ಮಕ್ಕಳು ಬೆಳೆದೋದ್ರು ಕೋಣೆ ಮಕ್ಕಳು ಕೊಳ್ತೋದ್ರು ಅಂತ ಗಾದೆ ಇದೆಯಲ್ಲ, ಆ ಥರ ಬೀದಿ ಮಕ್ಕಳಾಗಿ ಬೆಳೆದಾಗ ತಂದೆ ತಾಯಿಯಿಂದ ಏನು ಕಲಿಯೋಕ್ಕಾಗಲ್ಲೋ ಅದನ್ನು ನಾವು ಬೀದಿಯಿಂದ ಕಲಿತೀವಿ. It need a whole village to raise a child ಅಂತಾರೆ ಇಂಗ್ಲೀಷಲ್ಲಿ. ಬರೀ ತಂದೆ ತಾಯಿಯಿಂದ ಮಗುನ ಬೆಳೆಸೋಕ್ಕಾಗಲ್ಲ, ಸಮಾಜನೇ ಬೇಕು ಅಲ್ವಾ. ಸೊ ಹಿಂಗಾಗಿ ಆ ಒಂದು ನಂಬಿಕೆ, ಆ ಒಂದು ಛಲದಿಂದ ನಾನು ನಮ್ಮ ದೇಶ ಸೇವೆ ಮಾಡಿದೆ ಅಲ್ಲಿ ಕೆನಡಾ ದೇಶ. ಕ್ಷಮಿಸಿ, ನಾನು ಹೆಮ್ಮೆಯಿಂದ ಹೇಳ್ತೀನಿ ಕೆನಡಾ ದೇಶ ನಮ್ಮ ದೇಶ ಅಂತ. ಯಾಕಂದ್ರೆ ಅದು ನನಗೆ ಭಾಳ ಕೊಟ್ಟಿದೆ, ವಿದ್ಯಾ ಕೊಟ್ಟಿದೆ, ಆಯಿತಾ, ತುಂಬ ಒಳ್ಳೇದು ಮಾಡಿದೆ ಆ ದೇಶ ನನಗೆ. ಮತ್ತು ಇದು ನಮ್ಮ ತಾಯ್ನಾಡು, ಇದನ್ನು ನಾನು ಹೆಮ್ಮೆಯಿಂದ ಹೇಳ್ತೀನಿ, ಇದು ನನ್ನ ತಾಯ್ನಾಡು ಭಾರತ ದೇಶ. ನನಗೆ ಜನ್ಮ ಕೊಟ್ಟಿದೆ, ಊಟ ಕೊಟ್ಟಿದೆ, ನನ್ನ ಬೆಳೆಸಿದೆ ಅಲ್ವಾ. ಅದಕ್ಕಾಗಿ ಎರಡು ದೇಶಕ್ಕೂ ನಾನು ಯಾವತ್ತೂ ಚಿರಋಣಿ, ಆಯಿತಾ. ಎರಡು ದೇಶಕ್ಕೂ ಸೇವೆ ಮಾಡೋಕೆ ನಾನು ಬಯಸ್ತೀನಿ. ಸೊ ಹೀಗೆ ಇದೆಲ್ಲ ಮಾಡಿಕೊಂಡು ನಾನು ಈಗ ಒಂದು ನಮ್ಮ ತಾತ ಹೇಳ್ದಂಗೆ ಹುಟ್ಟಿದಾಗಿಂದ 25 ವರ್ಷದ ತನಕ ಕಲಿಯೋದಕ್ಕೆ ಆಗಬೇಕು ಸಮಯ. 25 ವರ್ಷದಿಂದ 50 ವರ್ಷದ ತನಕ ಎಥಿಕಲಿ ಅರ್ನ್ ಮನಿ ಅಂದರೆ ಎಥಿಕಲಿ ಅಂದರೆ ಮಾನವ ಏನು ಶಿಸ್ತಾಗಿ, ಯಾರಿಗೂ ಮೋಸ ವಂಚನೆ, ಪ್ರಾಮಾಣಿಕವಾಗಿ ಹಣ ಮಾಡು.
ಶಿಸ್ತಾಗಿ, ಪ್ರಾಮಾಣಿಕವಾಗಿ. ಹೌದು,
50 ವರ್ಷಕ್ಕೆ ಬರ್ತೀಯಾ, ಆವಾಗ ನೀನು 2 ಲಕ್ಷ ರೂಪಾಯಿ ಮನೇಲಿರ್ತೀಯೋ, ಯಾಕಂದ್ರೆ ನಮ್ಮ ತಾತನ ಕಾಲದಲ್ಲಿ 2 ಲಕ್ಷ ರೂಪಾಯಿ ಮನೆ ದೊಡ್ಡ ಮನೆ, ಇಲ್ಲ ನೀನು 20 ಲಕ್ಷದ ರೂಪಾಯಿ ಮನೇಲಿರ್ತೀಯೋ, ಅದು ಇಮ್ಮೆಟೀರಿಯಲ್. ಅದೆಲ್ಲ ನಿಮಗೆ ನಾವು ಸಾಲ ಎಲ್ಲ ತೀರಿಸ್ಬಿಡು, ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಕೊಂಡು ಸಂತೃಪ್ತನಾಗು. ಆಮೇಲೆ ನಿನ್ನ ಜೀವನ ಎಂಜಾಯ್ ಮಾಡೋದು ನೋಡು, ಆಮೇಲೆ ಸಮಾಜಕ್ಕೆ ಒಳ್ಳೇದು ಮಾಡು, ಪ್ರಕೃತಿಗೆ ಒಳ್ಳೇದು ಮಾಡು, ದೇಶಕ್ಕೆ ಒಳ್ಳೇದು ಮಾಡು. 75 ವರ್ಷದ ತನಕ ಆ ಮಾಡು, ಕೊಡು, ವಾಪಸ್ ಕೊಡು. 75 ವರ್ಷಕ್ಕೆ, 50ರಿಂದ 75 ವರ್ಷದ ತನಕ ವಾಪಸ್ ಕೊಡು, ನೀನು ಎಂಜಾಯ್ ಮಾಡು. ಸಾಯಕ್ಕೆ ಮುಂಚೆ ಏನೇನು ಮಾಡಬೇಕು ಅಂತಿದ್ಯಲ್ಲ ಅದೆಲ್ಲ ಮಾಡು ಆ ಟೈಮಲ್ಲಿ. 75 ವರ್ಷ ಆದಮೇಲೆ ಡಾಕ್ಟ್ರ್ ಏನು ಹೇಳ್ತಾರೆ ಹಂಗೆ ಕೇಳು ಅಲ್ವಾ. ನೋಡಿ, ಅವರು ನಮ್ಮ ತಾತ ಅವಾಗಲೇ ಎಷ್ಟು ಬುದ್ಧಿವಂತರು, 3ನೇ ಕ್ಲಾಸ್ ಅಷ್ಟೇ ಓದಿದ್ದವರು ಅಲ್ವಾ.
ಕರೆಕ್ಟ್.
ಈ ಥರ ಅವರು ಹೇಳಿದ್ದ ಒಂದು ದಾರಿನ ನಾನು ಅನುಭವಿಸ್ಕೊಂಡು ಬಂದು, ಅದನ್ನು ಪಾಲಿಸ್ಕೊಂಡು ಬಂದು ಜೀವನದಲ್ಲಿ ಇವತ್ತು ನಾನು ಚೆನ್ನಾಗಿದ್ದೀನಿ, ದೇವ್ರು ಚೆನ್ನಾಗಿಟ್ಟಿದ್ದಾನೆ ಅಲ್ವಾ. ಎಷ್ಟೋ ಜನ ಇರ್ತಾರೆ ನೋಡ್ತೀನಲ್ವಾ. ಈಗ ನಾನು ರೋಟರಿ ಕ್ಲಬ್ನಲ್ಲಿ ಗಾಲ್ಫ್ ಆಡ್ತೀನಿ ನಾನು ನಮ್ಮ ಇವ್ರ ಜೊತೆ. ರೋಟರಿ ಕ್ಲಬ್ಗೆ ಸೇರೋದೇ ಕಷ್ಟ ಅಲ್ಲಿ, ಇಲ್ಲೇನೋ ನನಗೆ ಗೊತ್ತಿಲ್ಲ.
ಆಮೇಲೆ ಸೇರಿಸ್ಕೊಳ್ತಾರೆ, ಚೆಕ್ ಮಾಡ್ತಾರೆ, ಕ್ರಿಮಿನಲ್ ರೆಕಾರ್ಡ್ ಚೆಕ್ ಮಾಡ್ತಾರೆ, ಕ್ರೆಡಿಟ್ ರೆಕಾರ್ಡ್ ಚೆಕ್ ಮಾಡ್ತಾರೆ, ಮತ್ತು ಏನೋ ಎಲ್ಲ ನೋಡ್ತಾರೆ. ಈ ವ್ಯಕ್ತಿ ಸಮಾಜದಲ್ಲಿ ಉತ್ತಮನಾ, ಹೆಸರು ಗಳಿಸಿದಾನ ಅಂತವ್ರು ಸೇರಿಸ್ಕೊಳ್ತಾರೆ, ರೈಟ್? ಅವಾಗ ಆಡಬೇಕಂದ್ರೆ ತುಂಬ ಶ್ರೀಮಂತರು ಎಲ್ಲ ಬರ್ತಾರೆ ಆಡಲಿಕ್ಕೆ. ಅವ್ರು ಯಾರು ಸಂತೋಷವಾಗೇ ಇಲ್ಲ ರೀ. ನನ್ನ ಭಾರತ ದೇಶದಲ್ಲೂ ತುಂಬ ಶ್ರೀಮಂತರು, ದೊಡ್ಡ ದೊಡ್ಡ ನನಗೆ ಪರಿಚಯ ಇದ್ದಾರೆ, ಒಳ್ಳೆಯ ಒಡನಾಟ ಇದೆ, ಸಂತೋಷ ಇಲ್ಲ ರೀ.
ಗೊತ್ತಾಯಿತು.
ನಾನೆಲ್ಲ ನೋಡಿದ್ರೆ ಯೋಚನೆ ಮಾಡಿದೆ. ಮತ್ತು ಇನ್ನೊಬ್ರು ಇದ್ದರು, ಅವ್ರು ಬಂದ್ಬಿಟ್ಟು ನನ್ನ ಜೀವನ ಶೈಲಿ ಎಲ್ಲ ನೋಡ್ತಾರಲ್ಲ ಅವರು, ಇನ್ನೊಬ್ರು ದೊಡ್ಡವ್ರ ಮುಂದೆನೆ, ಅವರು ದೊಡ್ಡವರೇ, ವಿರಾಟ್ ನಿಜವಾಗ್ಲೂ ಶ್ರೀಮಂತ ಅಂದರೆ ನೀನೇ ಅಂದರು. ಯಾಕೆ ಹಂಗೆ ಹೇಳ್ತೀರ ದೊಡ್ಡವರೇ ಅಂದರೆ, ನೋಡು ನೀನು ಎಲ್ಲಿ ಬೇಕಾದ್ರೂ ಹೋಗ್ತೀಯಾ, ಎಷ್ಟು ಬೇಕಾದ್ರೂ ಮಲಗ್ತೀಯಾ, ಎಷ್ಟೊತ್ತು ಬೇಕಾದ್ರೂ ಎದ್ದು ಹೇಳ್ತೀಯಾ, ಆರಾಮಾಗಿ ನಗಾಡ್ಕೊಂಡು ಎಲ್ಲರೂ ನಗಿಸ್ತೀಯಾ, ನೀನು ನಗಿತೀಯಾ, ಬೆಟ್ಟ ತಗೋಗ್ತೀಯಾ, ಸಮುದ್ರದ ಈಜೊಡೆಗೆ ಹೋಗ್ತೀಯಾ, ನಮ್ಮಿಂದ ಮಾಡೋಕ್ಕಾಗಲ್ಲಪ್ಪ ಅವೆಲ್ಲ. ಬೆಳಗ್ಗೆ ಎದ್ರೆ ಹೋಗ್ಬೇಕು ಆಫೀಸ್ಗೆ, ಆ ಸೆಕ್ರೆಟರಿಗಳ ಜೊತೆ, ಆ ಮ್ಯಾನೇಜರ್ ಜೊತೆ ಬಡ್ಕೊಬೇಕು. ಮನೆಗೆ ಬಂದರೆ ಫುಲ್ಲು ಸ್ಟ್ರೆಸ್ಸಾಗಿ ಬಂದಿರ್ತೀನಿ, ಶಕ್ತಿನೇ ಇರಲ್ಲ. ಏನಪ್ಪ ನಿನ್ನ ಜೀವನನೇ ಎಷ್ಟೋ ಬಿಟ್ರಲ್ವಾ ಅದು. ಅದನ್ನು ದೇವರು ನಮ್ಮ ತಾತ ಅವ್ರು ಕೊಟ್ಟಿರೋ ಭಾಗ್ಯ ಅದೊಂದೇ. ಸೊ ಹಿಂಗಾಗಿ ನಮ್ಮ ಹತ್ರ ಹಣ ಎಷ್ಟಿದೆ ಅನ್ನೋದಲ್ಲ, ಕ್ವಾಲಿಟಿ ಆಫ್ ಲೈಫ್ ಅದು ಇಂಪಾರ್ಟೆಂಟು. ಇವರೇ ನಾವು ಸಣ್ಣ ವಯಸ್ಸಿರುವಾಗ ನಿಮ್ಗೆ ಜ್ಞಾಪಕ ಇದೆಯಾ, BTS ಬಸ್ಸಲ್ಲಿ ಹೋಗ್ಬೇಕಾದ್ರೆ ಎಷ್ಟು ಖುಷಿಯಾಗಿ ಕಿಟಕಿ ಪಕ್ಕ ಕೂತ್ಕೊಂಡು ಜಾಲಿಯಾಗಿ ಹೋಗ್ತಿದ್ವಿ ಅಲ್ವಾ?
ಹೌದೌದು ಹೌದೌದೌದು. ಆ ಸುಖ ಈಗಿಲ್ಲ.
ಆ ಬೀದಿನಲ್ಲಿ ಐಸ್ ಕ್ಯಾಂಡಿ ಬರೋದಲ್ಲ, ಅದನ್ನ ಎಷ್ಟು ಚೆನ್ನಾಗಿ ತಿಂತಿದ್ವಿ.
ಊರಿನ ಜಾತ್ರೆ
ಇವಾಗ ಆಮೇಲೆ ಬೆಳೀತಾ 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 ಅದೆಲ್ಲ ಸ್ವಲ್ಪ ಕಳೆದೋಯ್ತು.
ಅದೆಲ್ಲ ಕಳ್ಕೊಂಡು.
ಆಮೇಲೆ ಲೆವೆಲ್ ಬಂತು, ಏಯ್ ನಮ್ಮ ಬಸ್ಸಲ್ಲೆಲ್ಲ ಹೋಗಲ್ಲಪ್ಪ, ಏಯ್ ಕಾರಲ್ಲಿ ಡ್ರೈವರೇ ಬೇಕು ಅಲ್ಲ, ಏಯ್ ನಮ್ಗೆ ಹಂಗೆ ಬೇಕು, ಅವಶ್ಯಕತೆ ಇಲ್ಲ. ಯಾಕಂದರೆ ನಾಳೆ ಕೊಡಗಲ್ಲಿ ಒಂದು ಉದಾಹರಣೆ ನೀವೇ ನೋಡಿದಿರಲ್ಲ, ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಬೀದಿಗೆ ಬಂದ್ಬಿಟ್ರಲ್ಲ, ನಾಳೆ ಏನೋ ನಮ್ಗೆ ಗೊತ್ತಿಲ್ಲ.
ಹೌದೌದು, ಓವರ್ ನೈಟ್.
ಅದಕ್ಕೆ ಇರೋ ತನಕ ನಾವು ಇನ್ನೊಬ್ಬರಿಗೆ ಸಹಾಯ ಮಾಡಿಕೊಂಡು ನಿಮ್ಮ ನಗುವಿನ ಹಿಂದೆ ನನ್ನ ಪ್ರಯತ್ನ ಇದ್ದರೆ ಅದಕ್ಕಿಂತ ಪುಣ್ಯದ ಕೆಲಸ ಯಾವುದೂ ಇಲ್ಲ.
ಏನೂ ಇಲ್ಲ,
ಆದರೆ ನಿಮ್ಮ ಅಳುವಿನ ಹಿಂದೆ ನಾನಿರಬಾರ್ದು, ಅದು ಮಹಾಪಾಪ ಅದು.
ಇರಬಾರ್ದು.
ಸೊ ಆ ಒಂದು ತತ್ವ ನಡ್ಕೊಂಡು ನಾನು ಬದುಕ್ತಾ ಇದ್ದೀನಿ. ಇಲ್ಲಿ ಶಾಲೆಗಳ ಹೆಲ್ಪ್ ಮಾಡಿದ್ದೀನಿ, ಶಾಲೆಗಳಿಗೆ ವಿದ್ಯಾರ್ಥಿಗಳನ್ನ ದತ್ತಕ್ಕೆ ತೊಗೊಂಡಿದ್ದೀನಿ, ಪ್ರಕೃತಿನಲ್ಲಿ ಸಾಕಷ್ಟು ಮರಗಿಡ ಉಣಿಸಿದ್ದೀನಿ.
ಪ್ರಕೃತಿ ಮತ್ತು ನಿಮ್ಮ ಅನುಸಂಧಾನ ಏನು?
ಪ್ರಕೃತಿ ನಮ್ಮ ಅನುಸಂಧಾನ ಅಂದರೆ ನೋಡಿ ಇವರೇ, ಓದ್ ಸರಿ 8 ತಿಂಗಳಿಂದ ಬಂದಿದೆ ಒಂದು ರಿಸರ್ಚು. ಬಿ ಹೈವ್ಸು, ಇದು ಹೆಜ್ಜೆನು ಅಂತಿದ್ದೀರಲ್ಲ, ಆ ಹೆಜ್ಜೆನೆಲ್ಲ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದು ಯಾಕೆ ಕಡಿಮೆ ಆಗ್ತಾ ಇದೆ ಅಂದ್ಬಿಟ್ಟು ಒಂದು PhD ಹುಡುಗನಿಗೆ, ಅವನಿಗೆ ಪಾಪ ಭಯ, ಆ ಬೆಟ್ಟ ಎಲ್ಲ ಹತ್ತಕ್ಕೆ ಅಲ್ಲೆಲ್ಲ ಹೋಗೋಕೆ ಆಗಲ್ಲ. ನಾನು ಸ್ವಲ್ಪ ಧೈರ್ಯಶಾಲಿ, ಮತ್ತು ನಾನು ಕೆನಡಿಯನ್ ಫೋರ್ಸಸ್ ಮಿಲಿಟರಿ ಅವನು, ಹಾಗಾಗಿ ನಮಗೆಲ್ಲ ಹತ್ತಕ್ಕೆ ಅದಕ್ಕೆಲ್ಲ ಸ್ವಲ್ಪ ಧೈರ್ಯ ಇದೆ. ಮತ್ತು ಪೈಲಟ್ ಆಗಿರೋದ್ರಿಂದ ಹೈಟಿಂದ ಕೆಳಗಡೆ ನೋಡೋಕೆ ನನಗೇನು ಭಯ ಇಲ್ಲ. ಸೊ ಹಂಗಾಗಿ ನಾನು ತುಂಬ ಕಡಿದಾದ ಬಂಡೆಗಳ ಮೇಲೆಲ್ಲ ಹೋಗಿ ಹತ್ತಿ ಅದು ಡೇಟಾ ಎಲ್ಲ ಕಲೆಕ್ಟ್ ಮಾಡ್ಕೊಂಬಂದಿದ್ದೀನಿ. ಅದ್ರದ್ದೆಲ್ಲ ತುಂಬ ಹತ್ತಿರದಿಂದ ಫೋಟೋ ತೆಗಿದ್ದೀನಿ. ಹೇಳ್ತಾರೆ ಝೂಮ್ ಲೆನ್ಸ್ ಇದೆ ನಿಂತ್ಕೊಂಡು ತೆಗಿಬೋದು ಅಂತಲ್ಲ, ನಿಂತ್ಕೊಂಡು ತೆಗಿಬೋದು, ಅದು ನಿಜವಾಗ್ಲೂ ಹತ್ತಿರ ಹೋಗಿ ತೆಗೆದಾಗ ಆ ಪಿಕ್ಚರೇ ಬೇರೆ ಅಲ್ವಾ, ಝೂಮ್ ಲೆನ್ಸಿಂದ ತೆಗೆದಿದ್ದ ಪಿಕ್ಚರೇ ಬೇರೆ.
ಹೌದು ಹೌದು.
ಮತ್ತು ಅಲ್ಲಿ ನೀವು ಹತ್ತಿರ ಹೋಗ್ತಿರಲ್ಲ, ದೊಡ್ಡ ಹೆಜ್ಜೆನಿರುತ್ತೆ, ಅದ್ರ ಹತ್ರ ಹೋಗ್ತಿರಲ್ಲ, ಅದ್ರದ್ದು ಗುಂಗುರ, ಅದ್ರದ್ದು ಎನರ್ಜಿ ನಮಗೆ ಸಿಗುತ್ತೆ.
ಹೌದು.
ಇನ್ನೊಂದು, ಸಾಕಷ್ಟು ಜನ ಹೇಳ್ತಾರೆ ಸ್ನಾನ ಮಾಡ್ಕೊಂಡು ಹೋಗ್ಬೇಕು ಜೇನುಹುಳ ಹತ್ರ, ಇಲ್ಲಾಂದರೆ ಕಚ್ಬಿಡ್ತವೆ ಅಂತಾರೆ. ಯಾಕೆ ಗೊತ್ತಾ? ಜೇನುಹುಳ ನಾನು ಹೋದಾಗ ಹತ್ರ ಹೋದ್ನಲ್ಲ, 4 ಹುಳುಗಳು ಬಂದು ಝ್ ಅಂತ ಸುತ್ಕೊಂಡು ಹೋದ್ವು.
ಪರೀಕ್ಷೆ ಮಾಡ್ತೇವೆ.
ಹಾಂ, ಆಮೇಲೆ ಬರಲೇ ಇಲ್ಲ ಯಾವ ಹತ್ರ. ತುಂಬ ಹತ್ರ ಹೋದೆ, ನೀವೇ ಜೇನುಗೂಡು, ನಾನು ಇಷ್ಟು ಹತ್ರ ಹೋಗಿದ್ದೀನಿ, ಒಂದು ಜೇನುಹುಳ ಬರಲಿಲ್ಲ ನನ್ನ ಕಶಕ್ಕೆ. ಸೊ ಅದು ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಮೆಡಿಟೇಟ್ ಮಾಡಿ, ಯಾಕಂದ್ರೆ ಅವು ಗೊತ್ತಾಗ್ಬಿಡುತ್ತೆ ನನ್ನ ವೈಬ್ಸ್ ಏನು ಅಂತ, ನಾನು ಏನು ಉದ್ದೇಶದಿಂದ ಅಲ್ಲಿದ್ದೀನಿ ಅಂತ. ಹಂಗಾಗಿ ಒಂದು ಹುಳ ಬಂದಿಲ್ಲ ರೀ ಕಚ್ಚಕ್ಕೆ. ತುಂಬ ಹಾಳಾಗ್ತಾಯಿದೆ ಪರಿಸರ. ನಾವು ಸ್ಪೆಷಲಿ ಭಾರತೀಯರು, ಆಮೇಲೆ ಅಮೇರಿಕನ್ಸು, ಚೈನಾವರು, ಪರಿಸರನ ನಾವು ಕಡೆಗಣಿಸ್ತಾ ಇದ್ದೀವಿ. ಭಾರತದಲ್ಲಿ ಜಾಸ್ತಿ, ಯಾಕಂದರೆ ಇಲ್ಲಿ ನಮ್ಮ ಹತ್ರ ಬಡತನ ಇದೆ, ಸಿಸ್ಟಮ್ ಇಲ್ಲ, ಭ್ರಷ್ಟಾಚಾರ ಇದೆ ಸಿಸ್ಟಮಲ್ಲಿ, ಹಿಂಗಾಗಿ ಆಗ್ತಾಯಿದೆ. ಬಟ್ ಅಮೇರಿಕಲ್ಲಿ ಭ್ರಷ್ಟಾಚಾರ ಇಲ್ಲ, ತುಂಬ ಕಡಿಮೆ ಇದೆ. ಚೈನಲ್ಲಿ ಭ್ರಷ್ಟಾಚಾರ ಎಲ್ಲ ಕಡಿಮೆ ಇದೆ, ಕಮ್ಯುನಿಸ್ಟ್ ಅಲ್ವ ಅಲ್ಲಿ. ಅವರು ಸಹ ಯಾಮಾರ್ತಾ ಇದ್ದಾರೆ, ಅವರು ದೊಡ್ಡ ಸ್ಕೇಲಲ್ಲಿ ಯಾಮಾರ್ತಿದ್ದಾರೆ. ನಾವು ಸ್ಮಾಲ್ ಸ್ಕೇಲಲ್ಲಿ ಯಾಮಾರಿಸಿ ನಾವು ಸ್ಮಾಲ್ ಸ್ಕೇಲಲ್ಲೇ ದೊಡ್ಡ ಸ್ಕೇಲ್ ಆಗ್ತಾ ಇದ್ದೀವಿ.